ತವರಿನಲ್ಲಿ ಸವಾಲಿನ ಮೊತ್ತವನ್ನ ಚೇಸ್ ಮಾಡುವಲ್ಲಿ ಸಕ್ಸಸ್ ಆಗಿದ್ದು Rajasthan Royals ಗುರುವಾರ ನಡೆದ ಪಂದ್ಯದಲ್ಲಿ ಹಿನ್ನಡೆಯನ್ನ ಅನುಭವಿಸಬೇಕಾಗಿ ಬಂತು. ಯಾಕಂದ್ರೆ ಮುಂಬೈ ಇಂಡಿಯನ್ಸ್ ಕೊಟ್ಟಂತ ಸವಾಲಿನ ಮೊತ್ತವನ್ನ ಕಲೆ ಹಾಕೋದ್ರಲ್ಲಿ ಹಿಂದೆ ಬಿದ್ದ ರಾಜಸ್ಥಾನ ಪ್ಲೇ ಆಫ್ ಆಸೆ ಕಮರಿದ ಹಾಗೇನೆ ಕಾಣಿಸ್ತಾ ಇದೆ. ಮಹತ್ವದ ಪಂದ್ಯದಲ್ಲೇ ಎರಡು ಅಂಕಗಳನ್ನ ಗಳಿಸುವಲ್ಲಿ ಫೇಲ್ಯೂರ್ ಆದ Riyan Parag ತಂಡ ಫೇಲ್ಯೂರ್ ಆಗಿದೆ. ಈ ಸೋಲಿಗೆ ಏನ್ ಕಾರಣ ಗೊತ್ತಾ? ಟಾಸ್ ಸೋತ್ರು ಮೊದಲು ಬ್ಯಾಟ್ ಮಾಡಿದ ಮುಂಬೈ ಇಂಡಿಯನ್ಸ್ ತಂಡದ ಆರಂಭ ಸಖತ್ತಾಗಿತ್ತು. Ryan Rickelton ಅರವತ್ತೊಂದು, Rohit Sharma ಐವತ್ಮೂರು ರನ್ ಗಳಿಸಿದ್ರು. ಹಾಗೆ ಮೊದಲ ವಿಕೆಟ್ಗೇನೆ ಶತಕದ ಜೊತೆಯಾಟವನ್ನ ನೀಡಿದ್ರು. Suryakumar Yadav, Hardik Pandya ಕೂಡ ಸಖತ್ತಾಗಾಡಿದ್ರು. ಸೊ ಇಪ್ಪತ್ತು ಓವರಲ್ಲಿ ಎರಡು ವಿಕೆಟ್ ನಷ್ಟಕ್ಕೆ ಇನ್ನೂರ ಹದಿನೇಳು ಗಳಿಸಿತ್ತು. ಇದನ್ನ ಚೇಸ್ ಮಾಡೋದಕ್ಕೆ ಹೊರಟ ರಾಜಸ್ಥಾನ ಪರ Vaibhav Suryavamshi ಹಾಗೆ ಯಶಸ್ವಿ ಜೈಸ್ವಾಲ್ ಸ್ಫೋಟಕ ಆರಂಭ ಕೊಡ್ಲೇ ಇಲ್ಲ. ಟೈಟಾನ್ಸ್ ವಿರುದ್ಧ ಸ್ಫೋಟಕ ಶತಕ ಬಾರಿಸಿ ಅಬ್ಬರಿಸಿದ ವೈಭವ್ ಎರಡನೇ ಎಸೆತದಲ್ಲೇ ಮಿಡಾನ್ನಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಉಳಿದ ಬ್ಯಾಟರ್ಗಳು ರನ್ ವೇಗಕ್ಕೆ ಚುರುಕು ಮುಟ್ಟಿಸೋ ಆಸೆಯಿಂದಾನೇ ಮೈದಾನಕ್ಕೆ ಬಂದ್ರು. ಆದರೆ ಮುಂಬೈ ಇಂಡಿಯನ್ಸ್ ತಂಡದ ಬೌಲಿಂಗ್ ದಾಳಿಗೆ ಫೇಲ್ಯೂರ್ ಆಗ್ಬಿಟ್ರು. ಪವರ್ ಪ್ಲೇನಲ್ಲೇ ಪವರ್ಫುಲ್ ಆರಂಭವನ್ನ ನೀಡಬೇಕಾಯ್ತು. ಆದರೆ ಬ್ಯಾಟರ್ಗಳು ರನ್ ಕಲೆ ಹಾಕೋದಕ್ಕೇನೆ ಫೇಲ್ಯೂರ್ ಆಗ್ಬಿಟ್ರು. ಮೊದಲ ಆರು ಓವರ್ಗಳಲ್ಲೇ ರಾಜಸ್ಥಾನ ಐದು ವಿಕೆಟ್ ಕಳೆದುಕೊಳ್ತು. ಮಹತ್ವದ ಪಂದ್ಯದಲ್ಲಿ ನಾಯಕ Riyan Parag, ನಿತೀಶ್ ರಾಣಾ ಪ್ರೆಷರ್ ಅನ್ನ ಮೆಟ್ಟಿ ನಿಂತು ಬ್ಯಾಟ್ ಮಾಡೋದಕ್ಕೂ ಕೂಡ ಫೇಲ್ಯೂರ್ ಆದ್ರು. ಸೊ ಇದರ ಪರಿಣಾಮ ಐದು ವಿಕೆಟ್ ಕಳೆದುಕೊಂಡು ಒತ್ತಡಕ್ಕೆ ಸಿಕ್ಕಾಕೊಳ್ತು. ಉಳಿದ ಬ್ಯಾಟರ್ಗಳು ಕೂಡ ಹಾಗೆ ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ತರ ಹೋಗೋ ತರ ಆಗೋಯ್ತು. ಪರಿಣಾಮ Rajasthan Royals ವಿರುದ್ಧ ಮುಂಬೈ ಇಂಡಿಯನ್ಸ್ ನೂರು ರನ್ ಜಯ ದಾಖಲಿಸಿ ಮೊದಲ ಸ್ಥಾನಕ್ಕೆ ಬಡ್ತಿ ಪಡೆದುಕೊಂಡಿದೆ. ಸೊ ಮುಂಬೈಗೀಗ ಎರಡು ಅಂಕ ಸಿಕ್ಕಿದ ಮೇಲೆ ಹದಿನಾಲ್ಕು ಅಂಕಗಳೊಂದಿಗೆ ಪಾಯಿಂಟ್ ಟೇಬಲ್ನಲ್ಲಿ ಫಸ್ಟ್ ಪ್ಲೇಸ್ಗೆ ಬಂದ್ಬಿಟ್ಟಿದೆ.